ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ಎಲ್ಲರಿಗೂ ಇವತ್ತು ಒಂದು ಸೊಪ್ಪಿನ ಕೂಟಿನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. soppina huli ನೀವು ತರಾವರಿ ರೀತಿಯಲ್ಲಿ ಮಾಡ್ಕೊಂಡಿರ್ತೀರ, ಆದರೆ ಈ ಥರನೂ ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮುದ್ದೆಗೆ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗುವಂಥ ಕೂಟಿದು. ಬೆರಕೆ ಸೊಪ್ಪು ಹಾಕಿ ಮಾಡ್ತಾ ಇರುವಂಥ ಕೂಟು. ಈ ಕೂಟನ್ನು ಮಾಡೋದಕ್ಕೆ ಸ್ನೇಹಿತರೆ ನಾನು ಹರವೆ ಸೊಪ್ಪು, ಆಮೇಲೆ ಪಾಲಕ್ಕು, ಹಾಗೆ ನುಗ್ಗೆ ಸೊಪ್ಪನ್ನು ಕೂಡ ಸ್ವಲ್ಪ ಉಪಯೋಗಿಸ್ಕೊಂಡಿದ್ದೀನಿ. ನೀವಿನ್ನೂ ದಂಟಿನ ಸೊಪ್ಪು, ಬೇರೆ ಸೊಪ್ಪುಗಳನ್ನ ಕೂಡ ಹಾಕ್ಬೋದು. ಈ ರೆಸಿಪಿ ನೋಡಿ ಕಲ್ತ್ಕೊಳ್ಳೋಕೆ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಸಿಪಿಗಳನ್ನ ನೋಡಿ, ಆಗ ಎಲ್ಲ ರೆಸಿಪಿಗಳು ನಿಮ್ಮನ್ನು ತಲುಪುತ್ತೆ. So let's get started. ನಾನು ಹೇಳ್ದಂಗೆ ಸೊಪ್ಪು ತುಂಬಾ ಮೈಗೆ ಒಳ್ಳೆಯದಲ್ವ, ದೇಹಕ್ಕೆ. ಆಗಾಗ ವಾರದಲ್ಲಿ ಅಟ್ಲೀಸ್ಟ್ 2 ಸತಿ ಸೊಪ್ಪಿನ ಅಡುಗೆಗಳನ್ನ ಮಾಡಿಕೊಂಡ್ರೆ ಮನೆಯವರೆಲ್ಲ ಆರೋಗ್ಯವಾಗಿರ್ತಾರೆ. ಸೊಪ್ಪಲ್ಲಿ ತುಂಬಾ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ದೇಹಕ್ಕೆ ಬೇಕಾದ ಪೌಷ್ಟಿಕಾಂಶ ಸಿಗುತ್ತೆ ಸೊಪ್ಪು ಜಾಸ್ತಿ ತಿನ್ನೋದ್ರಿಂದ. ಗ್ರೀನ್ ಲೀಫಿ ವೆಜಿಟೇಬಲ್ಸ್ ತುಂಬಾ ಇಂಪಾರ್ಟೆಂಟು. ನಾನು ಹೇಳ್ದಂಗೆ ಪಾಲಕ್ಕು ಮತ್ತು ನುಗ್ಗೆ ಸೊಪ್ಪು ಸ್ವಲ್ಪ ಮತ್ತು ಹರವೆ ಸೊಪ್ಪನ್ನು ಉಪಯೋಗಿಸ್ತಾ ಇದ್ದೀನಿ. ಜಾಸ್ತಿ ನುಗ್ಗೆ ಸೊಪ್ಪು ಹಾಕಿಲ್ಲ, ಸ್ವಲ್ಪ ಕಹಿ ಬಂದ್ಬಿಡುತ್ತೆ, ಅದರಿಂದ ಅದನ್ನು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಹೆಚ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಈಗ ಬೇಳೆ ಜೊತೆ ಸೊಪ್ಪನ್ನು ಬೇಯಿಸ್ಕೊಂಡ್ಬಿಡ್ತೀನಿ ಒಂದೆರಡು ವಿಸಿಲು ಕುಕ್ಕರಲ್ಲಿ. ಅದು ಬೇಯೋಷ್ಟರಲ್ಲಿ ಮಸಾಲೆ ಏನು ಹಾಕ್ಕೊಳ್ಳೋದು ನೋಡ್ಕೊಂಬಿಡೋಣ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನು 1.5 ಟೀ ಚಮಚ ಉದ್ದಿನಬೇಳೆ, 1 ಟೀ ಚಮಚ ಕಾಳು ಮೆಣಸು, ಫ್ರೆಶ್ ಕಾಯಿ ತುರಿ ಮತ್ತು 10ರಿಂದ 12 ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ, ಇದನ್ನೆಲ್ಲ ಎಣ್ಣೆ ಹಾಕ್ಕೊಂಡು 1 ಚಮಚ ಫ್ರೈ ಮಾಡಿಕೊಂಡು ರುಬ್ಕೊಂಬಿಡೋಣ. ರುಬ್ಬಿದ ಪೇಸ್ಟು ರೆಡಿ ಆಗೋಯ್ತು. ಈ ಮಸಾಲೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ನುಣ್ಣಗೆ ರುಬ್ಕೊಳ್ಳಿ, ತರ್ತರಿಯಾಗಿರಬಾರ್ದು. ಈಗ ಸೊಪ್ಪು ಬೇಳೆ ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಮ್ಯಾಶ್ ಆಗೋವರೆಗೂ ನೀವು ಇದನ್ನು ಸ್ವಲ್ಪ ಕಡ್ಗೋಲ್ನಲ್ಲಿ ಕಡ್ಕೊಂಬಿಡಿ. ನೀರಾಗಿರಬಾರ್ದು, ಇದು ಗಟ್ಟಿಗಿರಬೇಕು ಸ್ನೇಹಿತರೆ. ಸೊ ಈಗ ರುಬ್ಬಿರೋ ಅಂಥ ಮಸಾಲೆ ಮಿಶ್ರಣ ಸೇರಿಸ್ಕೊಂಡು ಕುದಿಸ್ಕೊಳ್ತೀನಿ. ಈಗ ಸ್ವಲ್ಪ ಹುಣಸೆ ರಸನ ಸೇರಿಸ್ಕೊಳ್ಳಿ. ಹುಣಸೆ ರಸ ಮತ್ತು ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಹುಣಸೆ ರಸನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಇಂಗು, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಕೊಡ್ತಾಯಿದ್ದೀನಿ. ಎಷ್ಟು ಸಿಂಪಲ್ ನೋಡಿ, ಒಂದು 15 ನಿಮಿಷದಲ್ಲಿ ರೆಡಿಯಾಗೋಯ್ತು ರುಚಿಯಾದ soppina kootu. ಈ ವೆರೈಟಿನೂ ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ಅನ್ನ, ಮುದ್ದೆ, ಚಪಾತಿಗೂ ಕೂಡ ನೀವು ಇದನ್ನ ಯೂಸ್ ಮಾಡ್ಕೋಬೋದು ಗಟ್ಟಿಗೆ ಮಾಡಿದ್ರಿಂದ. ನಾನು ಹೇಳ್ದಂಗೆ ಇದು soppina huli ಗಟ್ಟಿಗಿರಬೇಕು, ತೀರಾ ತೆಳ್ಳಗಿರಬಾರ್ದು. ಸೊ ರುಚಿಯಾದ ಬೆರಕೆ soppina kootu ರೆಡಿಯಾಗೋಯ್ತು. ಈ ಒಂದು ಟೇಸ್ಟಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ ಸ್ನೇಹಿತರೆ. ಈ ರೆಸಿಪಿಗೆ ನೀವು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಎಲ್ಲರ ಜೊತೆ, ಮತ್ತು ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ನನಗೆ ತಿಳಿಸ್ಕೊಡಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ ಇನ್ನೊಂದು ಸೂಪರಾಗಿರೋ ಟ್ರೆಡಿಷ್ನಲ್ ರೆಸಿಪಿ, ಹೆಲ್ತಿ ರೆಸಿಪಿಯೊಂದಿಗೆ. Thank you so much for watching this video ಅಂತ ಹೇಳ್ತಾ ಟೇಕ್ ಕೇರ್ ಸ್ನೇಹಿತರೆ. Bye bye for now.